ನಮಸ್ತೆ. 29/1/2024 ಸೋಮವಾರ, ಶುಕ್ಲ ಪಕ್ಷ. ಇವತ್ತಿನ ತಿಥಿಯನ್ನು ನೋಡೋಣ. ದಿನಾಪೂರ್ತಿ ಒಂದೇ ತಿಥಿ ಇದೆ, ಚತುರ್ಥಿ. ಇದನ್ನು ಸಂಕಷ್ಟ ಚತುರ್ಥಿ ಅಂತಂತೀವಿ. ಇವತ್ತು ದಿನಾಪೂರ್ತಿ ಇರೋದರಿಂದ ವ್ರತ ಆಚರಣೆಗಳನ್ನು ಮಾಡಬಹುದು. ಯಾಕೆಂತಂದರೆ ಇದೇ ತಿಥಿ ನಾಳೆಯ ದಿನ ಅಂತಂದರೆ 30ನೇ ತಾರೀಕು ಬೆಳಗ್ಗೆ 8:54:17 ವರೆಗಿದೆ. ಹಂಗಾಗಿ ಇವತ್ತು ದಿನಾಪೂರ್ತಿ ಇದೆ ಅಂತ ನೀವು ಲೆಕ್ಕಕ್ಕೆ ತಗೊಳ್ಳಿ. ಚತುರ್ಥಿ ಆದ ಮೇಲೆ ನೆಕ್ಸ್ಟ್ ನಕ್ಷತ್ರ ನೋಡೋಣ. ಪುಬ್ಬ ನಕ್ಷತ್ರ, ಪೂರ್ವ ಪಾಲ್ಗುಣಿ ಅಂತ ಅಂತಾರೆ. ಸಂಜೆ 6:56:56ವರೆಗೂ, ಅಂದರೆ 6:57 PM ವರೆಗೂ ಪುಬ್ಬ ನಕ್ಷತ್ರವಿದೆ. ಪುಬ್ಬ ನಕ್ಷತ್ರ ಇರುವವರೆಗೂ ಸಿದ್ಧಿಯು ಶುಭವೂ ಉಂಟು. ಆನಂತರ ಬರೋದು ಉತ್ತರ ನಕ್ಷತ್ರ. ಉತ್ತರ ನಕ್ಷತ್ರ ಇರುವವರೆಗೂ ಸಿದ್ಧಿಯು ಸಂಪತ್ತು, ಅಂದರೆ ಸಂಜೆಯ ನಂತರ. ಹಂಗಾಗಿ ಇವತ್ತು ದಿನಾಪೂರ್ತಿ ಚೆನ್ನಾಗಿದೆ. ಚತುರ್ಥಿ ಒಂದೇ ಒಂದು ವಿಷಯ ಮಾತ್ರನೇ. ಇಲ್ಲ ಅಂತಂದರೆ ಖಂಡಿತವಾಗಿಯೂ ಇವತ್ತು ದಿನಾಪೂರ್ತಿ ಶುಭಕರವಾಗಿದೆ ಅಂತ ಲೆಕ್ಕಕ್ಕೆ ತಗೊಳ್ಳಿ. ಮತ್ತಷ್ಟು ವಿಷಯಗಳನ್ನ ನಾವು ನೋಡೋಣ. ಇದರಲ್ಲಿ ನಾವು ನೋಡಿದ್ವಿ, ಇವತ್ತಿನ ದಿನಕ್ಕೆ ಸೋಮವಾರಕ್ಕೆ 29ಕ್ಕೆ ಚತುರ್ಥಿ ಅಂತಂದಿವೆ. ಬೆಳಿಗ್ಗೆಯಿಂದಲೇ ಇದೆ. ಆದ್ದರಿಂದ ಅವರವರ ಸೌಕರ್ಯ ಪ್ರಕಾರ ವ್ರತ ಆಚರಣೆಗಳನ್ನು ಮಾಡಬಹುದು. ಆದರೂ ಒಂದು ವಿಶೇಷ ಏನು ಅಂತಂದರೆ, ಈ ಸೋಮವಾರ ದಿನ ಕೆಲವು ಯೋಗಗಳು ಚೆನ್ನಾಗಿರುತ್ತದೆ, ಅವಯೋಗಗಳು ಕೂಡ ಬರಬಹುದು. ಅಮೃತ ಯೋಗವಿದ್ದರೆ ಎಲ್ಲ ದೋಷಗಳು ದೂರವಾಗುತ್ತೆ ಅಂತ. ಆದರೆ ಇವತ್ತಿರುವಂಥ ಒಂದೇ ಒಂದು ದೋಷ ಚತುರ್ಥಿ ಅನ್ನುವ ತಿಥಿ ಇದ್ದರೆ ದೋಷ ಜಾಸ್ತಿ ಇರುತ್ತದೆ. ಆದರೆ ಈ ಚತುರ್ಥಿ ತಿಥಿ ಸಂಕಷ್ಟ ಚತುರ್ಥಿಯಾಗಿರೋದ್ರಿಂದ ವಿನಾಯಕನನ್ನು ಪೂಜೆ ಮಾಡಿ ನೀವು ಏನಾದ್ರು ಮಾಡಬಹುದು. ಸ್ವಲ್ಪ ಅದಕ್ಕೆ ಪರಿಹಾರಗಳು ಉಂಟು, ಆದರೂ ಪೂರ್ತಿ ಅಲ್ಲ, ನೋಡ್ಕೊಳ್ಳಿ. ಪುಬ್ಬ ಅನ್ನೋದು ಶುಕ್ರನ ನಕ್ಷತ್ರ, ಉತ್ತರ ಅನ್ನೋದು ಸೂರ್ಯನ ನಕ್ಷತ್ರ. ಎರಡು ಇವತ್ತು ಶುಭಕರವಾಗಿರೋದ್ರಿಂದ ನಕ್ಷತ್ರ ದೋಷವಿಲ್ಲ, ತಿಥಿ ದೋಷ ಮಾತ್ರ. ಅದೇ ಥರ ವಾರ ದೋಷವಿಲ್ಲ ಸೋಮವಾರ. ಅದಕ್ಕೆ ನೆಕ್ಸ್ಟ್ ಯೋಗಗಳು ಅಂತಂತೀವಿ. ಶೋಭನ ಯೋಗ ಅಂತ ಇದೆ ಇವತ್ತು. ಶೋಭನ ಯೋಗ, ಶುಭ ಯೋಗ, ಇದು ಪಂಚ ಅಂಗಗಳಲ್ಲಿ ಒಂದಾದ ಯೋಗಗಳು. ನಕ್ಷತ್ರ ಯೋಗ ಅಂತ ಇನ್ನೊಂದು ಯೋಗವಿದೆ, ಅದು ಸಪ್ರೇಟು.
ಅದೇ ಥರ ಭವಕರಣದು ಇದೆ. ಇಷ್ಟೆಲ್ಲ ಇರೋದರಿಂದ ಚತುರ್ಥಿ ಅನ್ನುವ ಒಂದೇ ಒಂದು ತಿಥಿ ದೋಷ ಮಾತ್ರ ನೋಡಿಕೊಂಡು ನಿಮ್ಮ ಕಾರ್ಯಗಳನ್ನ ಮಾಡಬಹುದು. ಆದರೂ ನಾವು 100% ಕೆಟ್ಟೋದು 100% ಒಳ್ಳೆಯದು ಅನ್ನೋ ವಿಷಯಕ್ಕೆ ಬರೋಣ. ಅದಕ್ಕೆ ಮುಂಚೆ ನಕ್ಷತ್ರ ಪಾದಗಳನ್ನ ನೋಡಿಕೊಳ್ಳೋಣ. ನಕ್ಷತ್ರ ಪಾದಗಳು ಅಂತಂದಾಗ ಎಲ್ಲ ನಕ್ಷತ್ರಕ್ಕೂ ಒಟ್ಟು 4 ಪಾದಗಳಿರುತ್ತದೆ. ಆದರೆ ಕೆಲವು ನಕ್ಷತ್ರ ಪಾದಗಳು ಮಾತ್ರ ಬೇರೆ ಬೇರೆ ರಾಶಿಯಲ್ಲಿ, ಅಂದರೆ ಭಿನ್ನ ರಾಶಿಯಲ್ಲಿ ಬೀಳುತ್ತದೆ. ಅಂದರೆ ಇವತ್ತು ಪುಬ್ಬ ನಕ್ಷತ್ರ ಅಂದರೆ ಪುಬ್ಬ ನಕ್ಷತ್ರದ 4 ಪಾದಗಳವರೆಗೂ ಒಂದೇ ರಾಶಿಯಲ್ಲಿ ಸಿಂಹ ರಾಶಿಯಲ್ಲಿ ಇರುತ್ತದೆ. ನೆಕ್ಸ್ಟ್ ಬರೋದು ಉತ್ತರ ನಕ್ಷತ್ರ. ಉತ್ತರ ನಕ್ಷತ್ರದ 1ನೇ ಪಾದ ಮಾತ್ರನೇ ಸಿಂಹರಾಶಿಯಲ್ಲಿರುತ್ತದೆ. 2, 3, 4 ಅಂತಂತಂದರೆ ಅದು ಕನ್ಯಾ ರಾಶಿಗೆ ಹೋಗ್ಬಿಡುತ್ತದೆ. ಆದ್ದರಿಂದ ನಕ್ಷತ್ರ ಪಾದಗಳನ್ನ ನೋಡಿ ನವಾಂಶ ಕುಂಡಲಿನ ಹಾಕುವಂಥದ್ದು ಉಂಟು. ಇದನ್ನು ಜ್ಯೋತಿಷರಿಗೆ ಗೊತ್ತಿರುತ್ತದೆ. 9 ಪಾದಗಳು ಮಾಡಿ, ಅಂದರೆ 9 ಭಾಗಾಚಾರ ಮಾಡಿ ನವಾಂಶ ಕುಂಡಲಿಯಲ್ಲಿ ಈ ರಾಶಿಯಲ್ಲಿ ಇದು ಬೀಳಬೇಕು ಅಂತ ಇದರಲ್ಲಿ ಒಂದು ಲೆಕ್ಕಾಚಾರಗಳಿದೆ. ಅದು ಜ್ಯೋತಿಷರಿಗೆ ಮಾತ್ರ ಗೊತ್ತಿರೋದು, ಅವ್ರಿಗೆ ಮಾತ್ರ ಬೇಕಾಗಿರೋದು. ಯಾಕಂದರೆ ಜಾತಕ ಬರೆದಾಗ ನವಾಂಶ ಕುಂಡಲಿಗೆ ಇದು ಇಂಪಾರ್ಟೆಂಟ್ ಆಗುತ್ತೆ ಅಂತ. ಹಂಗಾಗಿ ಇವತ್ತು ನಾವು ಹೇಳ್ದಂಗೆ ಪುಬ್ಬ ನಕ್ಷತ್ರದ 3ನೇ ಪಾದ ಬೆಳಗ್ಗೆಯಿಂದ ಮಧ್ಯಾಹ್ನ 12 ಗಂಟೆ 10 ನಿಮಿಷದವರೆಗೂ, ಪುಬ್ಬ ನಕ್ಷತ್ರದ 4ನೇ ಪಾದ 12 ಗಂಟೆ 10 ನಿಮಿಷದ ನಂತರ ಸಂಜೆ 6:57ವರೆಗೂ, ಆ ನಂತರ ರಾತ್ರಿ 1 ಗಂಟೆ 44 ನಿಮಿಷದವರೆಗೂ ಉತ್ತರ ನಕ್ಷತ್ರದ 1ನೇ ಪಾದ ಸಿಂಹರಾಶಿಯಲ್ಲಿರುತ್ತದೆ. ರಾತ್ರಿ 1:45 ನಂತರ ಉತ್ತರ ನಕ್ಷತ್ರ 2ನೇ ಪಾದ, ಆದರೆ ಕನ್ಯಾ ರಾಶಿ. ಇಲ್ಲಿ ಗಮನಿಸಿ, 1ನೇ ಪಾದದವರೆಗೂ ಸಿಂಹರಾಶಿಯಲ್ಲಿರುತ್ತೆ, ಅಂದರೆ ರಾತ್ರಿ 1:44ವರೆಗೂ. 1 ಗಂಟೆ 43 ನಿಮಿಷದಿಗೆ ರಾತ್ರಿಯಲ್ಲಿ ಏನಾರು ಮಗು ಹುಟ್ಟಿದ್ರೆ ಸಿಂಹರಾಶಿನೇ, 1:44ನ ಮೇಲೆ ಹುಟ್ಟಿದ್ರೆ ಕನ್ಯಾ ರಾಶಿ. ಹಾಗೆ ಕರೆಕ್ಟಾಗಿ 1:44ಕ್ಕೆ ಹುಟ್ಟುತ್ತಾರಾ ಅಂತಂದರೆ ಕೆಲವು ಟೈಮಲ್ಲಿ ಅಂಥದ್ದು ನಡೆಯುತ್ತದೆ. ಆ ಸಮಯಕ್ಕೆ ಸ್ವಲ್ಪ ಅನುಭವದಲ್ಲಿ ನೋಡಬೇಕಾಗ್ತದೆ. ಇಷ್ಟೆಲ್ಲ ವಿಷಯಗಳಿರುತ್ತದೆ. ಇದು ಮಗುವನ್ನ ಹುಟ್ಟಿಸೋಕ್ಕೂ ಕೂಡ ಈ ವಿಷಯಗಳು ಬರುತ್ತದೆ, ಯಾವ ಪಾದ ಬರಬೇಕು ಅಂತ. ಯಾಕಂದರೆ ಉತ್ತರ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಮೊದಲನೇ ದಶೆ ಸೂರ್ಯ ದಶೆ, ಜನ್ಮದಲ್ಲೇ ಸೂರ್ಯ ದಶೆ ಇರುತ್ತದೆ. ಸೂರ್ಯ ದಶೆ ಅಂದರೆ ತಂದೆಯ ದಶೆ ಅಂತ ಅರ್ಥ. ತಂದೆಯ ದಶೆ ಅಂದರೆ ಸೂರ್ಯಗ್ರಹ ಎಲ್ಲಿ ಕೂತಿರಬೇಕು, ಎಲ್ಲಿ ಕೂತಿರಬಾರ್ದು ಅಂತ ಕೆಲವು ಲೆಕ್ಕಗಳಿರುತ್ತದೆ. ಇದನ್ನು ಮಗುಗೆ ಆಪರೇಷನ್ ಮಾಡಿ ಕೊಡುವಾಗ ಇದನ್ನು ಗಮನಿಸಲೇಬೇಕು. ಹೆಂಗೆ ಅಂತಂದರೆ, ಉದಾಹರಣೆ ಲಗ್ನ ಫಿಕ್ಸ್ ಆಗಿ ಲಗ್ನದಿಂದ 8ನೇ ಸ್ಥಾನದಲ್ಲಿ ಸೂರ್ಯನ ಕೂತಿರಬಾರದು. ಅದೇ ಥರ ಸೂರ್ಯನ ಜೊತೆ ಕೂಡಿರಬಾರ್ದು, ಶುಕ್ರನ ಜೊತೆ ಕೂಡಿರಬಾರದು. ಈ ಅಂಶಗಳೆಲ್ಲ ನೋಡಿನೇ ಬೇರೆ ರಾಹುಕಾಲ ಯಮಕಂಡ ಕಾಲ ಬಿಟ್ಟುಬಿಟ್ಟು ಆಪರೇಷನ್ ಮಾಡಿ ಮಗುವನ್ನು ತೆಗೆಯೋದು ಅಂತ ಅರ್ಥವಲ್ಲ. ಇದನ್ನು ಗಮನಿಸಲೇಬೇಕು. ಅಂದರೆ ಮಗುವನ್ನ ಆಪರೇಷನ್ ಮಾಡಿ ತೆಗಿಬೇಕು ಅಂತಂದರೆ ಇನ್ನೂ ಬೇರೆ ಬೇರೆ ಅಂಶಗಳಿದೆ, ಇನ್ನೂ 50% ಮೇಲೆ ಇನ್ನೂ ಇದೆ. ಆದ್ದರಿಂದ ಅದರ ವಿಷಯದಲ್ಲಿ ಹೆಚ್ಚಿನ ಗಮನ ಕೊಡಿ. ಈಗ ನಾವು ಬೇರೆ ವಿಷಯಕ್ಕೆ ಬರೋಣ.
ಇವತ್ತಿನ ದಿನ ಪ್ರಕಾರ 100% ಕೆಟ್ಟೋದು ಮತ್ತು ಒಳ್ಳೆಯ ವಿಷಯಗಳನ್ನ ನೋಡೋಣ. ಇವತ್ತು 6:46 ರಾತ್ರಿ 1:44ವರೆಗೂ ಮಕರ ರಾಶಿಯವರಿಗೆ ಇವತ್ತು ಚಂದ್ರಾಷ್ಟಮವಿದೆ. ಮಕರ ರಾಶಿಯಲ್ಲಿ ಬರುವ ನಕ್ಷತ್ರಗಳು ಒಟ್ಟು 3. ಉತ್ತರಾಷಾಢ ನಕ್ಷತ್ರದ 2, 3, 4ನೇ ಪಾದಗಳು, ಶ್ರವಣ ನಕ್ಷತ್ರದ 4 ಪಾದಗಳು, ಧನಿಷ್ಠ ನಕ್ಷತ್ರದ 1 ಮತ್ತು 2ನೇ ಪಾದ. ಇಂಥವ್ರಿಗೆಲ್ಲ ಇವತ್ತು ದೋಷ. ಅದರಲ್ಲೂ ಇವತ್ತು ಚತುರ್ಥಿ ಇರೋದರಿಂದ ನೂತನ ಕಾರ್ಯಗಳನ್ನ ಪ್ರಾರಂಭ ಮಾಡೋಕ್ಕೆ ಶುಭದಿನವಲ್ಲ, ಮನಸ್ಸಲ್ಲಿ ಇಟ್ಕೊಳ್ಳಿ. ಈ ಟೈಮ್ವರೆಗೂ ರಾತ್ರಿ 1:44 ಮೇಲೆ ಬೇರೆ ರಾಶಿಗೆ ದೋಷ ಬರುತ್ತದೆ. ಅಂದರೆ ಕುಂಭರಾಶಿಗೆ. ಕುಂಭರಾಶಿಯಲ್ಲಿ ಬರುವ ನಕ್ಷತ್ರಗಳು ಧನಿಷ್ಠ ನಕ್ಷತ್ರದ 3 ಮತ್ತು 4ನೇ ಪಾದಗಳು, ಪೂರ್ವಭಾದ್ರ ನಕ್ಷತ್ರದ ಒಟ್ಟು 4 ಪಾದಗಳು, ಉತ್ತರಾಭಾದ್ರ ನಕ್ಷತ್ರ ಅದು ಮೀನರಾಶಿಯಲ್ಲಿರುತ್ತದೆ. ಹಾಗಾಗಿ ಕುಂಭರಾಶಿಯಲ್ಲಿರುವ ಪೂರ್ವಭಾದ್ರ ನಕ್ಷತ್ರದವರೆಗೂ ದೋಷವಿದೆ. ಆದ್ದರಿಂದಾಗಿ ಆ ನಂತರ ಇಂಥದ್ದಿರುತ್ತದೆ. 8:13 AM 9:40ವರೆಗೂ ರಾಹುಕಾಲ, 11:06ರಿಂದ 12:33ವರೆಗೂ ಯಮಕಂಡ ಕಾಲ. ಇದೆಲ್ಲ ಅಶುಭವೇ. ಅದೇ ಥರ ಮಧ್ಯಾಹ್ನ 12:56ರಿಂದ 1:42 ಮಧ್ಯಾಹ್ನದವರೆಗೂ ದುರ್ಮುಹೂರ್ತ. ಅದೇ ಥರ ಮಧ್ಯಾಹ್ನ 3:14 ಮೇಲೆ 4:01ವರೆಗೂ ದುರ್ಮುಹೂರ್ತ. ಸಂಜೆ 6:57ರಿಂದ ಸಂಜೆ 7:19ವರೆಗೂ ಮೃತ್ಯು. ಅದೇ ಥರ ರಾತ್ರಿ 12:33 ಮೇಲೆ 2:06ವರೆಗೂ ವಿಷಕಾಲ. ರಾತ್ರಿ 1:44 ಮೇಲೆ ಕುಂಭಚಂದ್ರಾಷ್ಟಮ ಪ್ರಾರಂಭವಾಗುತ್ತೆ ಅಂತಂದಿವಿ. ಅದೇ ಸಮಯದಲ್ಲಿ ಬೆಳಗಿನ ಜಾವ ಅಂದರೆ ಲೇಟ್ ನೈಟ್, ಇನ್ನೂ ಬೆಳಗಿನ ಜಾವ ಬರಲಿಲ್ಲ, ಲೇಟ್ ನೈಟ್ 3:06 AM ಬೆಳಗಿನ ಜಾವ 4:54ವರೆಗೂ ನಕ್ಷತ್ರ ವಿಷಕಟಿಕಾ ಕಾಲ ಅಂತ. ಆ ಸಮಯದಲ್ಲಿ ನಕ್ಷತ್ರ ಜಾಸ್ತಿ ದೋಷ ಕೊಡುತ್ತದೆ. ಅದಕ್ಕೆ ಪದೇ ಪದೇ ಹೇಳ್ತಾ ಇದ್ದೀವಿ, ನಕ್ಷತ್ರ ವಿಷಘಟಿಕಾ ಕಾಲದಲ್ಲಿ ನಕ್ಷತ್ರ ದೇವತೆಯನ್ನು ಪೂಜೆ ಮಾಡುವಂಥದ್ದು ಉತ್ತಮ. ಆದ್ದರಿಂದ ನಕ್ಷತ್ರ ದೇವತೆಯನ್ನು ಶಾಂತಿ ಮಾಡಿದ್ರೆ ಸ್ವಲ್ಪ ಸಮಾಧಾನ ಸಿಗ್ತದೆ. ಇದನ್ನು ಆಯಾ ನಕ್ಷತ್ರಕ್ಕೆ ಸಪ್ರೇಟ್ ಸಪ್ರೇಟಾಗಿ ಬರುತ್ತದೆ. ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಮತ್ತು ಇವಾಗ ಕೆಟ್ಟ ಟೈಮೆಲ್ಲ ನೋಡೋದಾಯಿತು. ಇದರಲ್ಲಿ ಒಳ್ಳೆಯ ಟೈಮನ್ನು ನಾವು ನೋಡೋಣ. ಒಳ್ಳೆಯ ಟೈಮ್ ಅಂತಂದಾಗ 9:42 ಮೇಲೆ 11:04ವರೆಗೂ ಶುಭವಾಗಿದೆ. 12:35ರಿಂದ 12:54ವರೆಗೂ ಶುಭವಾಗಿದೆ. ಈ ಸಮಯದಲ್ಲಿ 1:44 ಮಧ್ಯಾಹ್ನದಿಂದ 3:12ವರೆಗೂ ಶುಭವಾಗಿದೆ. ಸಂಜೆ 4:03 ಸಂಜೆ 6:55ವರೆಗೂ ಶುಭವಾಗಿದೆ.
ನಂತರ ನೋಡುವಂಥ ಸಮಯ ಸಂಜೆ 7:21ರಿಂದ ರಾತ್ರಿ 12:31ವರೆಗೆ ಶುಭವಾಗಿದೆ. ಬೆಳಗಿನ ಜಾವ ಅಂತ ಹೋದರೆ 4 ಗಂಟೆ 56 ನಿಮಿಷದ ಮೇಲೆ ಬೆಳಗ್ಗೆವರೆಗೂ ಶುಭವಾಗಿದೆ. ಅಂದರೆ ಇವತ್ತಿನ ಬ್ರಹ್ಮ ಮುಹೂರ್ತ ಶುಭಕರವಾಗಿರುತ್ತೆ ಅಂತ. ಆದರೂ ಸಂಕಷ್ಟ ಚತುರ್ಥಿ ಇದೆ. ಯಾವುದೇ ಕಾರ್ಯಗಳಾದರೂ ವಿನಾಯಕನನ್ನು ಪೂಜೆ ಮಾಡಿ ಮಾಡಿ ಎಂದಿನಂತೆ ಮಾಡುತ್ತೀವಿ, ಆದರೂ ಸ್ವಲ್ಪ ವಿಶೇಷವಾಗಿ ಮಾಡಬೇಕಾಗ್ತದೆ. ಇಲ್ಲಿಯವರೆಗೆ ನಾವು ಇಷ್ಟು ವಿಷಯಗಳನ್ನ ನೋಡಿದ್ವಿ. ಈಗ ತಾರಾ ಮತ್ತು ಚಂದ್ರ ಬಳಕು ನಾವು ಹೋಗೋಣ. ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತಿನ ದಿನ ಪ್ರಕಾರ ಸಂಜೆ 6:57ವರೆಗೂ ಸಂಪತ್ತು ಅಲ್ಪ ಸ್ವಲ್ಪ ಕಾರ್ಯವಿಘ್ನ ಇರುತ್ತದೆ. ಆದರೆ ಸಂಜೆಯ ನಂತರ ದಿನ ಪೂರ್ತಿ ಶುಭವಾಗಿಲ್ಲ, ಎಚ್ಚರ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಸಂಜೆ 6:57 ಮೇಲೇನೆ ಶುಭಕರವಾಗಿರೋದು. ಕೃತಿಕಾ ನಕ್ಷತ್ರ ಮೇಷರಾಶಿ ಖಂಡಿತ ಸಂಜೆವರೆಗೂ ಶುಭವಾಗಿದೆ, ಅಂದರೆ 6:57ವರೆಗೂ ಶುಭವಾಗಿದೆ. ಆ ನಂತರ ಸ್ವಲ್ಪ ಯೋಚನೆ ಮಾಡಿಕೊಳ್ಳಿ ಫುಲ್ಲು. ಕೃತಿಕಾ ನಕ್ಷತ್ರ ಮೇಷರಾಶಿ 1ನೇ ಪಾದ. ಇಲ್ಲಿ ಕೃತಿಕಾ ನಕ್ಷತ್ರ ಮೇಷರಾಶಿ ಅಂತಂದಾಗಲೇ ಪರಮಮಿತ್ರ ತಾರೆಯು ಅಲ್ಪ ಸ್ವಲ್ಪ ಕಾರ್ಯವಿಘ್ನವೂ ಬರುತ್ತದೆ. ಅದರಿಂದ ಹೆಚ್ಚಾಗಿ ತೊಂದರೆ ಇಲ್ಲ, ಇದು ಸಂಜೆಯವರೆಗೂ. ಆ ನಂತರ ಅಷ್ಟು ಶುಭಕರವಾಗಿಲ್ಲ. ಕೃತಿಕಾ ನಕ್ಷತ್ರ ವೃಷಭ ರಾಶಿ ಖಂಡಿತ ಸಂಜೆಯವರೆಗೂ ಚೆನ್ನಾಗಿರುತ್ತದೆ. ರೋಹಿಣಿ ನಕ್ಷತ್ರ ವೃಷಭ ರಾಶಿ ಮಿತ್ರಧಾರೆ ಇದೆ, ಸ್ವಲ್ಪ ರೋಗ ಭಯವಿದೆ, ಆರೋಗ್ಯದಲ್ಲಿ ಗಮನ ಕೊಡಿ. ಆ ನಂತರ ಸಂಜೆ 6:57 ಮೇಲೆ ನಿಮ್ಗೆ ಚೆನ್ನಾಗಿರೋದು. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ಸಂಜೆ 6:57 ಮೇಲೆ ಶುಭಕರವಾಗಿದೆ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ 6:57 ಸಂಜೆಯ ಮೇಲೆ ಮಿತ್ರಧಾರ ಇದೆ, ಲಾಭವೂ ಇದೆ. ಆರುದ್ರ ನಕ್ಷತ್ರ ಮಿಥುನ ರಾಶಿಯವರಿಗೆ ಅನುಕೂಲವು ದ್ರವ್ಯ ಲಾಭವು ಸಂಜೆಯವರೆಗೆ ಇದೆ, ಬೆಳಗ್ಗೆಯಿಂದ, ಆಮೇಲೆ ಸರಿಯಾಗಿಲ್ಲ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಸಂಜೆಯ ಮೇಲೆ ಅನುಕೂಲದ ತಾರೆ ಇದು, ದ್ರವ್ಯ ಲಾಭವೂ ಉಂಟು. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ 6:57 ಸಂಜೆಯ ಮೇಲೆ ಅನುಕೂಲ, ಆದರೂ ಧನಹಾನಿ ಇದೆ, ಹಣಕಾಸಿನ ಭದ್ರವಾಗಿಟ್ಕೊಳ್ಳಿ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಕ್ಷೇಮ ಉಂಟು, ಆದರೆ ಹಣಕಾಸಿನ ವಿಷಯ ನೀವು ಕೂಡ ಎಚ್ಚರವಾಗಿರಬೇಕಾಗ್ತದೆ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಇವತ್ತು ದಿನ ಉತ್ತಮವಾಗಿಲ್ಲ, ವಿಪತ್ತು ಅಂದರೆ ಏಟು ಗಾಯಗಳು ಧನಹಾನಿಯೆಲ್ಲ ಉಂಟು. ಸಂಜೆ 6:57 ಮೇಲೆ ಕ್ಷೇಮವಿದೆ. ಮಖ ನಕ್ಷತ್ರ ಸಿಂಹರಾಶಿ ಸಂಜೆಯವರೆಗೂ ಸಂಪತ್ತೂ ಶರೀರ ಸುಖವಿದೆ, ಹಣಕಾಸಿನ ವರಮಾನ ಹೆಚ್ಚಿದೆ. ವಸೂಲಿ ಮಾಡೋದ್ರಲ್ಲಿ ಸ್ವಲ್ಪ ದಯೆ ತೋರಿಸಿ ವಸೂಲಿ ಮಾಡಿಬಿಡಿ. ಸಂಜೆಯ ಮೇಲೆ ಅನುಕೂಲಕರವಾಗಿಲ್ಲ. ಕೆಲವರು ದುಡ್ಡು ಕೊಟ್ಟಿರ್ತಾರೆ, ಸಂಜೆ ವಸೂಲಿಗೆ ಹೋಗ್ತಾರೆ, ಸ್ವಲ್ಪ ಎಚ್ಚರವಾಗಿರಬೇಕಾಗ್ತದೆ. ಪುಬ್ಬ ನಕ್ಷತ್ರ ಸಿಂಹರಾಶಿ ಖಂಡಿತವಾಗಿಯೂ ಸಂಜೆಯ ನಂತರನೇ ಶುಭಕರವಾಗಿರೋದು. ಬೆಳಗ್ಗೆ ಪರವಾಗಿಲ್ಲ ಅಂತ ಹೇಳ್ಬೋದು, 50%. ಪೂಜೆ ಮಾಡಿಕೊಳ್ಳಿ.
ಯಾಕೆಂತಂದರೆ ಜನ್ಮತಾರೆಯಾಗಿದೆ. ಉತ್ತರ ನಕ್ಷತ್ರ ಸಿಂಹರಾಶಿ, ಪರಮಮಿತ್ರಧಾರೆಯು ಶರೀರ ಸುಖವು ಸಂಜೆಯವರೆಗಿದೆ. ಉತ್ತರ ನಕ್ಷತ್ರ ಕನ್ಯಾ ರಾಶಿ, ಪರಮಮಿತ್ರಧಾರೆ ಇದೆ, ಪರವಾಗಿಲ್ಲ ಸಂಜೆಯವರೆಗೂ. ಹಸ್ತ ನಕ್ಷತ್ರ ಕನ್ಯಾ ರಾಶಿ, ಮಿತ್ರಧಾರೆಯು ಧನ ವ್ಯಯವೂ ಉಂಟು. ಆದರೂ ಇವತ್ತಿನ ದಿನ ಪರವಾಗಿಲ್ಲ. ಸಂಜೆಯ ಮೇಲೇನು ಕೂಡ ಪರಮಮಿತ್ರಧಾರೆ ಇದೆ. ತೊಂದರೆ ಸಂಕಷ್ಟಗಳಿದ್ರೆ ದೇವರನ್ನು ಬಿಟ್ಟರೆ ನೆಕ್ಸ್ಟ್ ಮಿತ್ರರೇ ನಿಮಗಾಗಿ ಬರುತ್ತಾರೆ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ, ಟೆನ್ಷನ್ ಇದು ಸಂಜೆಯವರೆಗೂ ಹಾಗೇ ಇರುತ್ತದೆ, ಸರಿ ಮಾಡಿಕೊಳ್ಳಿ. ಆ ನಂತರ ಶುಭವಾಗಿದೆ. ಚಿತ್ತಾ ನಕ್ಷತ್ರ ತುಲಾರಾಶಿ, ಅನುಕೂಲವಿದೆ, ಇಷ್ಟಾರ್ಥ ಸಿದ್ಧಿಯೆಲ್ಲ ಕೂಡಿ ಬಂದಿದೆ ಸಂಜೆಯವರೆಗೂ. ನಂತರ ನೋಡುವಂಥದ್ದು ಸ್ವಾತಿ ನಕ್ಷತ್ರ ತುಲಾರಾಶಿ, ಅನುಕೂಲ, ಇಷ್ಟಾರ್ಥ ಸಿದ್ಧಿ ಶುಭಕರವಾಗಿದೆ ಸಂಜೆಯವರೆಗೂ. ವಿಶಾಖ ನಕ್ಷತ್ರ ತುಲಾರಾಶಿ, ಸಂಜೆಯವರೆಗೂ ಸಮಯ ಅಷ್ಟೊಂದು ಸುಲಭವಾಗಿ ಕಾರ್ಯ ಸಾಧಿಸೋಕ್ಕೆ ಅನುಕೂಲ ಪಡೆಯೋಕ್ಕೆ ಅನುಕೂಲಕರವಾಗಿ ಇಲ್ಲ. ಪ್ರತ್ಯೇಕ್ತಾರೆ, ಹೆಚ್ಚಿನ ಗಮನ ಕೊಡಿ. ಆ ನಂತರ ಸಂಜೆಯ ಮೇಲೆ ಪರವಾಗಿಲ್ಲ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ, ಸಂಜೆಯ ಮೇಲೇ ಚೆನ್ನಾಗಿರೋದು ನಿಮಗೆ. ಆದ್ದರಿಂದ ನಿಮ್ಮ ಕೆಲಸಗಳು ಆಮೇಲೆ ಆಗಲಿ. ಆದರೂ ಚತುರ್ಥಿ ಅನ್ನುವ ಸಂಕಷ್ಟ ಚತುರ್ಥಿ ಇರೋದರಿಂದ ನೋಡಿಕೊಂಡು ಕಾರ್ಯಗಳನ್ನ ಮಾಡಿ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ, ಕ್ಷೇಮವು ಕೆಲಸ ಕಾರ್ಯಗಳ ಅಭಿವೃದ್ಧಿಯು ಉಂಟು ಸಂಜೆಯವರೆಗೂ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಸಂಜೆಯ ನಂತರನೇ ಕ್ಷೇಮವು ಕೆಲಸ ಕಾರ್ಯಗಳ ಅಭಿವೃದ್ಧಿ ಇರೋದು. ಮೂಲ ನಕ್ಷತ್ರ ಧನುಸು ರಾಶಿ, ಸಂಪತ್ತು ಉಂಟು, ಕಾರ್ಯಗಳು ಸ್ವಲ್ಪ ಅಡೆತಡೆ ಬರುತ್ತದೆ, ಆದರೂ ಅದನ್ನೆಲ್ಲ ಗೆಲ್ಲುವ ಸಾಧ್ಯತೆ ಇದೆ ಇವತ್ತು. ಪೂರ್ವಾಷಾಢ ಧನುಸು ರಾಶಿ, ಜನ್ಮತಾರೆಯು ಕಾರ್ಯ ತಡೆಯೂ ಉಂಟು, ಆದರೂ ಸಂಜೆಯ ನಂತರ ಸಂಪತ್ತು ಖಂಡಿತವಾಗಿ ಉಂಟು, ವಸೂಲಿ ಮಾಡಬಹುದು. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ, ಸಂಜೆಯವರೆಗೂ ಅನುಕೂಲ, ಪರಮಮಿತ್ರಧಾರೆ, ಅಧಿಕಾರಿಗಳು ನಮ್ಮ ವಶಕ್ಕೆ ತಗೋಬೋದು ಅಂಥ ಸಮಯವಿದು. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ, ಪರಮಮಿತ್ರಧಾರೆ, ಹಂಗಾಗಿ ಸಂಜೆಯವರೆಗೂ ಶುಭಕರವಾಗಿದೆ. ಶ್ರವಣ ನಕ್ಷತ್ರ ಮಕರ ರಾಶಿ, ಮಿತ್ರಧಾರೆ, ರೋಗವೃದ್ಧಿಯೆಲ್ಲ ಇದೆ, ಆದ್ದರಿಂದ ಸ್ವಲ್ಪ ಗಮನ ಕೊಡಿ. ಸಂಜೆಯ ಮೇಲೆ ಶುಭಕರವಾಗಿದೆ, ಅಲ್ಲಿಯವರೆಗೂ ಟೆನ್ಷನ್ ಇರುತ್ತದೆ. ಧನಿಷ್ಠ ನಕ್ಷತ್ರ ಮಕರ ರಾಶಿ, ಸಂಜೆಯ ನಂತರ ಮಿತ್ರಧಾರೆ ಇದೆ, ಎಲ್ಲರಲ್ಲೂ ಚೆನ್ನಾಗಿದೆ. ಧನಿಷ್ಠ ನಕ್ಷತ್ರ ಕುಂಭರಾಶಿ, ಟೆನ್ಷನ್, ಆದರೂ ಸಂಜೆಯ ಮೇಲೆ ಎಲ್ಲ ಸರಿ ಹೋಗುತ್ತದೆ. ಶತಭಿಷ ನಕ್ಷತ್ರ ಕುಂಭರಾಶಿ, ಅನುಕೂಲ, ಸುಖ ಅಭಿವೃದ್ಧಿ ಎಲ್ಲ ಉಂಟು. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ, ಅನುಕೂಲವಿದೆ ಸಂಜೆಯ ನಂತರ, ಸುಖ ಅಭಿವೃದ್ಧಿಯೂ ಉಂಟು. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ, ಇದು ನಾಲ್ಕನೇ ಪಾದ, ಸಂಜೆಯ ಮೇಲೇ ಸ್ವಲ್ಪ ಚೆನ್ನಾಗಿದೆ ಅಂತ ತಿಳ್ಕೊಬೋದು. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ, ಖಂಡಿತ ಕ್ಷೇಮವು ಶತ್ರುನಾಶವೂ ಉಂಟು ಸಂಜೆಯವರೆಗೂ.
ಸಂಜೆಯ ಮೇಲೆ ಅಷ್ಟೊಂದು ಅನುಕೂಲಕರವಾಗಿಲ್ಲ. ರೇವತಿ ನಕ್ಷತ್ರ, ಮೀನರಾಶಿ. ಖಂಡಿತವಾಗಿ ಇವತ್ತು ಸಂಜೆಯ ನಂತರನೇ ಚೆನ್ನಾಗಿರೋದು. ಬೆಳಗ್ಗೆ ನಿಮ್ಮ ನಕ್ಷತ್ರ ಮನೆಯಲ್ಲಿ ಪೂಜೆ ಮಾಡಿಸ್ಕೊಳ್ಳಿ. ಏಟು ಗಾಯಗಳಿಲ್ಲದೆ ನೋಡ್ಕೊಳ್ಳಿ. ಆತರ ಪಡಬೇಡಿ ತೀರ್ಮಾನ ತಗೊಳ್ಳೋದ್ರಲ್ಲಿ.